ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸ್ತಾ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನಿಮಗೂ ಪರ್ಫೆಕ್ಟಾಗಿ ಸ್ಲೀವ್ ಅಟ್ಯಾಚ್ ಮಾಡೋದು ಹೇಗೆ ಅಂತ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು ನೀವು ರೆಡಿಮೇಡ್ ಬ್ಲೌಸ್ಗೆ ಅಳತೆಗೆ ಯಾವ ರೀತಿ ಪರ್ಫೆಕ್ಟಾಗಿ ನೀವು ಸ್ಲೀವ್ನ ಅಟ್ಯಾಚ್ ಮಾಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕೆಲವ್ರಿಗೆ ಒಳಗಡೆ ಮಾಮೂಲಿ ಬ್ಲೌಸ್ಗೆ ಸ್ಲೀವ್ನ ಅಟ್ಯಾಚ್ ಮಾಡ್ತೀರಲ್ಲ, ಆ ಥರ ಅಟ್ಯಾಚ್ ಮಾಡ್ತೀರಾ. ಆದರೆ ಇದಕ್ಕೆ ರೆಡಿಮೇಡ್ ಬ್ಲೌಸ್ಗೆ ಮಾಮೂಲಿ ಇದ್ರ ಥರ ಅಟ್ಯಾಚ್ ಮಾಡೋಕೆ ಹೋಗ್ಬಾರ್ದು. ಮಾಮೂಲಿ ಬ್ಲೌಸ್ಗೆ ಅಟ್ಯಾಚ್ ಮಾಡ್ತೀವಲ್ಲ ಆ ಥರ ಅಟ್ಯಾಚ್ ಮಾಡೋಕೆ ಹೋಗ್ಬಾರ್ದು. ನಾವು ಯಾವ ಥರ ಇದು ಮಾಡ್ಕೋಬೇಕು ಅಂದರೆ, ಅಟ್ಯಾಚ್ ಮಾಡಬೇಕು ಅಂತಂದರೆ ಒಳಗಡೆ ಇಟ್ಬಿಟ್ಟು ಇದನ್ನು ಅಂದರೆ ಸ್ಲೀವ್ನ ಒಳಗಡೆ ಇಟ್ಟು ಮೇಲ್ಗಡೆಯಿಂದ ಹೊಲಿಗೆ ಕೊಡಬೇಕು. ಫಸ್ಟು ನೀವು ಏನು ಮಾಡಬೇಕು ಅಂದರೆ ಅದಕ್ಕೂ ಮುಂಚೆನೇ ಸೈಡ್ ಸೈಡ್ ಹೊಲಿಗೆ ಕೊಟ್ಟಿರ್ತಾರೆ. ಇದಕ್ಕೆ ಸ್ಲೀವ್ ಅಟ್ಯಾಚ್ ಮಾಡಿಲ್ಲ ಅವರು. ನಾನು ಇದಕ್ಕೆ ಇವಾಗ ಸ್ಲೀವ್ ಅಟ್ಯಾಚ್ ಮಾಡಬೇಕು ರೆಡಿಮೇಡ್ ಬ್ಲೌಸು. ಕೆಲವು ರೆಡಿಮೇಡ್ ಬ್ಲೌಸ್ಗಳಿಗೆ ಯಾವುದೇ ಕಾರಣಕ್ಕೂ ಸ್ಲೀವ್ ಅಟ್ಯಾಚ್ ಮಾಡಲ್ಲ, ಹಾಗೆ ಕೊಟ್ಟಿರ್ತಾರೆ. ಡ್ರೆಸ್ಸು ಕೊಟ್ಟಿರ್ತಾರಲ್ಲ ಅದೇ ಥರ ಕೊಟ್ಟಿರ್ತಾರೆ. ಫ್ಯಾನ್ಸಿ ಇದು ತುಂಬ ಚೆನ್ನಾಗಿದೆ, ವೈಟ್ ಕಲರ್ದು. ಇದಕ್ಕೆ ನಾನು ನಿಮಗೆ ಸ್ಲೀವ್ನ ಪರ್ಫೆಕ್ಟಾಗಿ ನಿಮಗೆ ಯಾವ ಥರ ಆ ಥರ ಅಟ್ಯಾಚ್ ಮಾಡೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಏನು ಮಾಡಬೇಕು ಅಂದರೆ ಸೈಡನ್ನು ನಾವು ಯಾವಾಗಲೂ ತೆಗಿಬೇಕಾಗುತ್ತೆ. ಹೊಲಿಗೆ ಇಟ್ಟು ಹೊಲಿಗೆ ಹಾಕಿರ್ತಾರೆ, ಸಿಂಗಲ್ ಹೊಲಿಗೆ ಕೊಟ್ಟಿರ್ತಾರೆ ಅವರು. ನಾವು ಬಾಡಿ ಫಿಟ್ಟಿಂಗ್ ಇಟ್ಕೋಬೇಕು. ಅಲ್ಲಿ ನೋಡ್ತಾ ಇರ್ಬೋದು, ಅದನ್ನು ನೀವು ಯಾವಾಗಲೂ ಕರೆಕ್ಟಾಗಿ ಪರ್ಫೆಕ್ಟಾಗಿ ತೆಗೀರಿ ನೀಟಾಗಿ, ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಆ ಥರ ಹೊಲಿಗೆ ಬಿಡಿಸ್ಕೊಂಡು ಆನಂತರ ಇದಕ್ಕೆ ನಾವು ಲೈನಿಂಗ್ ಮತ್ತು ಮೇಲ್ಗಡೆ ಸ್ಲೀವ್ ಸಪ್ರೇಟ್ ಕೊಟ್ಟಿರ್ತಾರೆ. ಡ್ರೆಸ್ಗೆ ಯಾವ ಥರ ಕೊಟ್ಟಿರ್ತಾರೆ ಅದೇ ಥರ ಕೊಟ್ಟಿರ್ತಾರೆ ಕೆಲವು ಬ್ಲೌಸ್ಗಳಿಗೆ, ರೆಡಿಮೇಡ್ ಬ್ಲೌಸ್ಗೆ. ನೀವೇನು ಮಾಡಿ ಅಂತಂದರೆ ಲೈನಿಂಗ್ನ ಸ್ಟ್ರೈಟ್ ಕೆಳಗಡೆ ಇಟ್ಕೊಳ್ಳಿ, ಸಾರಿ ಫ್ಯಾಬ್ರಿಕ್ನ. ಆ ನಂತರ ಅದ್ರ ಮೇಲೆ ಬಂದು ಲೈನಿಂಗ್ನ ಇಟ್ಕೊಂಡು ನೀಟಾಗಿ ಹೊಲಿಗೆ ಹಾಕ್ಕೊಳ್ಳಿ. ಕರೆಕ್ಟಾಗಿ ಎಳ್ದಿಟ್ಕೊಂಡು ನೀಟಾಗಿ ಬಂದು ಈ ಥರ ಸ್ಲೀವ್ನ ಅಟ್ಯಾಚ್ ಮಾಡ್ಕೊತ ಹೋಗಿ. ಯಾವಾಗಲೂ ಫ್ಯಾಬ್ರಿಕ್ ಸ್ಟ್ರೈಟ್ ಇಟ್ಕೋಬೇಕು. ಆನಂತರ ಮೇಲೆ ಲೈನಿಂಗ್ ಇಟ್ಕೋಬೇಕು. ಆನಂತರ ಇಟ್ಕೊಂಡು ಅದನ್ನು ಫುಲ್ಲು ಎಳ್ದಿಟ್ಕೊಂಡು ಬಟ್ಟೆನ ತುಂಬ ಸ್ಮೂತ್ ಬಂದಿರುತ್ತೆ. ಎಳ್ದು ಅವ್ರು ಯಾವಾಗಲೂ ಕಾಟನ್ ಲೈನಿಂಗ್ ಕೊಟ್ಟಿರಲ್ಲ, ಯಾವಾಗಲೂ ಸ್ಮೂತ್ ಲೈನಿಂಗೇ ಕೊಟ್ಟಿರ್ತಾರೆ. ಅಂದರೆ ಸಿಲ್ಕ್ ಥರ ಇರುತ್ತಲ್ಲ ಆ ಥರ ಲೈನಿಂಗ್ನೇ ಕೊಟ್ಟಿರ್ತಾರೆ. ನೀವೇನು ಮಾಡಬೇಕು ಅಂತಂದರೆ ನೀಟಾಗಿ ಎಳ್ದಿಟ್ಕೊಂಡು ಅದನ್ನು ನೀವು ಯಾವಾಗಲೂ ಕೂಡ ನೀಟಾಗಿ ಹೊಲಿಗೆನ ಹಾಕ್ಕೊತ ಹೋಗಬೇಕು. ಆನಂತರ ಇದನ್ನು ಉಲ್ಟಾ ತೆಗೆದು ಹೊಲೀರಿ. ಉಲ್ಟಾ ತೆಗೆದಾಗ ಏನಾಗುತ್ತೆ, ಫ್ಯಾಬ್ರಿಕ್ ಸ್ಟ್ರೈಟ್ ಬರುತ್ತೆ, ಲೈನಿಂಗ್ ಒಳಗಡೆ ಹೋಗುತ್ತೆ, ಅದು ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಆನಂತರ ಬ್ಲೌಸ್ಗೆ ಹೇಳ್ಬೇಕು ಅಂತಂದರೆ ಪೈಪಿಂಗ್ನ ಮೇಲ್ ಕೊಟ್ಟಿರ್ತಾರೆ. ಕೆಲವು ಬ್ಲೌಸ್ಗಳಿಗೆ ಪೈಪಿಂಗ್ ಕೊಟ್ಟಿರ್ತಾರೆ, ಇಲ್ಲಿ ಯಾವುದತ್ರ ಮೇಲ್ಗಡೆ ಶೋಲ್ಡರ್ ಹತ್ರ ಪೈಪಿಂಗ್ ಕೊಟ್ಟಿರ್ತಾರೆ. ಅವಾಗ ಏನು ಮಾಡಬೇಕು, ನೀವು ನಾರ್ಮಲ್ ಬ್ಲೌಸ್ಗೆ ಅಟ್ಯಾಚ್ ಮಾಡ್ತೀರಲ್ಲ ಆ ಥರ ನೀವು ಸ್ಲೀವ್ನ ಅಟ್ಯಾಚ್ ಮಾಡೋಕೆ ಹೋಗ್ಬಾರ್ದು. ಬಂದು ನೀವೇನು ಮಾಡಬೇಕು ಅಂತಂದರೆ ಒಳಗಡೆ ಆದಂಗಿಟ್ಟು ಯಾವಾಗಲೂ ಲೈನಿಂಗ್ ಇದನ್ನು ಒಳಗಡೆ ಇಟ್ಟು ಕೂಳೆನ ಆ ನಂತರ ಬಂದು ನೀವೇನು ಮಾಡಬೇಕು, ಮೇಲ್ಗಡೆಯಿಂದ ಹೊಲಿಗೆ ಕೊಡ್ತಾ ಹೋಗಬೇಕು. ಫಸ್ಟು ಒಂದು ಹೊಲಿಗೆ ಕೊಡಿ, ಆನಂತರ ಇನ್ನೊಂದು ಹೊಲಿಗೆ ಕೊಡಿ, ಎರಡು ಹೊಲಿಗೆ ಕೊಟ್ಕೊಂಡು ನೀವು ಹೋಗ್ತಾ ಇರಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವು, ನಾನು ಹೊಲಿಗೆ ಲೈನಿಂಗ್ ಇದು ಮಾಡಿಕೊಂಡು ಫ್ಯಾಬ್ರಿಕ್ ಮೇಲೆ ಬಂತು.
ಉಲ್ಟಾ ತೆಗೆದು ನಾನು ನೀಟಾಗಿ ಹೊಲ್ಕೊಂಡೆ. ಅದೇ ರೀತಿ ಎರಡು ಸೈಡು ಕೂಡ ಹೊಲಿಗೆ ಹಾಕ್ಕೊಳ್ಳಿ ನೀವು ನೀಟಾಗಿ. ನೋಡಿ, ಅದು ಮೇಲ್ಗಡೆ ನಾನು ಹಾಫ್ ಇಂಚ್ ಒಳಗಡೆ ತೊಗೊಂಡಿದ್ದೀನಿ. ನೋಡಿ, ಮೇಲ್ಗಡೆ ಯಾವಾಗಲೂ ಎರಡು ಸೈಡ್ ಬರುತ್ತಲ್ಲ, ಅದು ನೀವು ನೋಡ್ತಾ ಇರ್ಬೋದು. ಹಾಫ್ ಇಂಚ್ ಒಳಗಡೆ ಇದೆ, ಒಳಗಡೆ ಇಟ್ಕೊಂಡೆ ಕಟ್ ಮಾಡ್ಕೋಬೇಕು. ಯಾವುದೇ ಸ್ಲೀವ್ಗಾದ್ರೂ ಬ್ಲೌಸ್ಗಾದರೂ ಹಾಫ್ ಇಂಚ್ ಒಳಗಡೆನೇ ಸ್ಲೀವ್ ಕಟ್ ಮಾಡಬೇಕಾಗುತ್ತೆ. ಆನಂತರ ಎರಡು ಸೈಡ್ ಬಿಡಿಸ್ಕೊಂಡಿದ್ದೀನಿ. ಎರಡು ಸೈಡ್ ಬಿಡಿಸ್ಕೊಂಡು ನೀಟಾಗಿ ನಾನು ಏನು ಮಾಡ್ತೀನಿ, ಇದು ನಿಮಗೆ ತುಂಬ ಇಂಪಾರ್ಟೆಂಟ್, ಮೇನ್ ಇಂಪಾರ್ಟೆಂಟ್ ಇವಾಗಲೇ ನೋಡ್ಕೋಬೇಕಾಗಿರೋದು ನೀವು. ಯಾಕಂದರೆ ನೀವು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋ ಥರ ನೀವು ಇದಕ್ಕೆ ಸ್ಟಿಚ್ ಮಾಡೋಕ್ಕೆ ಹೋಗಬಾರ್ದು. ನೀವು ನೀಟಾಗಿ ಬ್ಲೌಸ್ನ ಇಟ್ಕೋಬೇಕಾಗುತ್ತೆ. ನೀಟಾಗಿ ಬ್ಲೌಸ್ ಇಟ್ಕೊಂಡು, ಯಾಕಂದರೆ ಅಲ್ಲಿ ನಾವು ಸ್ವಲ್ಪ ಮಾತ್ರ ಹೊಲಿಗೆ ಬಿಡಿಸಿರೋದ್ರಿಂದ ನಿಮಗೆ ಇದ್ರಾಗ ಕಾಣುತ್ತೆ. ಅದಕ್ಕೋಸ್ಕರ ನೀವು ನೀಟಾಗಿ ಇಟ್ಕೋಬೇಕಾಗುತ್ತೆ. ನಾನು ಇವಾಗ ತೋರಿಸ್ತಾ ಇರೋದು ತುಂಬ ಇಂಪಾರ್ಟೆಂಟು, ನೋಡ್ಕೊಳ್ಳಿ ಯಾವ ಥರ ಹೊಲಿಬೇಕು ಅಂತ. ನೋಡಿ, ಆ ಥರ ಇಟ್ಕೊಂಡು ಹೊಲಿಬಾರ್ದು ಅದನ್ನು. ಏನಕ್ಕೆ ಅಂತಂದರೆ ಅದು ಬ್ಲೌಸು ಆ ಥರ ನಾರ್ಮಲ್ ಬ್ಲೌಸ್ಗೆ ಆ ಥರ ಹೊಲಿಯೋದು ನಾನು ತೋರಿಸ್ತಾ ಇದ್ದೀನಲ್ಲ ಅವಾಗ, ಆ ಥರ ಹೊಲಿದ್ರೆ ಇದು ಬರಲ್ಲ. ಅದರಿಂದ ಅದು ಪೈಪಿಂಗ್ ಇದೆ, ಅದಕ್ಕೋಸ್ಕರ ಅಲ್ಲಿ ನೋಡಿ ನಾನು ಇಟ್ಕೊತಾ ಇದ್ದೀನಿ, ಅದನ್ನು ಒಳಗಡೆ ಇಡ್ತಾ ಇದ್ದೀನಿ. ಒಂದು ಸಮ ಮಾಡ್ಕೊತ ನೀಟಾಗಿ ಯಾವಾಗಲೂ ಮೇಲೆ ಒಂದು ಟಿಕ್ ಹಾಕೊಳ್ಳಿ ಒಂದು ಸಮಕ್ಕೆ, ಯಾಕಂದರೆ ಕರೆಕ್ಟಾಗಿ ಎರಡೂ ಕಡೆ ಸ್ಲೀವು ಒಂದೇ ಸಮ ಬರಬೇಕು. ಕೆಲವ್ರು ಏನು ಮಾಡ್ತಾರೆ, ಕೆಲವ್ರದ್ದು ಬ್ಲೌಸ್ ನೀವು ಅಬ್ಸರ್ವ್ ಮಾಡಿರ್ಬೋದು, ಸ್ವಲ್ಪ ಸ್ಲೀವು ಏರುಪೇರಿರುತ್ತೆ, ಯಾವುದಾದ್ರೂ ಒಂದು ಉದ್ದ ಇರುತ್ತೆ, ಯಾವುದಾದ್ರೂ ಒಂದು ತೋಳಿರುತ್ತೆ. ಆ ಥರ ಬರಬಾರ್ದು ಅಂತಂದರೆ ಯಾವಾಗಲೂ ಸೆಂಟ್ರ್ ಪಾಯಿಂಟ್ಗೆ ಕರೆಕ್ಟಾಗಿ ಟಿಕ್ ಹಾಕೋಬೇಕು. ನೋಡಿ, ನಾನು ಇಟ್ಕೊಂಡಿದ್ದೀನಿ, ಇದೇ ಥರ ಇಟ್ಕೋಬೇಕು ನೀಟಾಗಿ. ಈ ಥರ ಇಟ್ಕೊಂಡು, ಯಾಕಂದರೆ ಈ ಥರ ಇಟ್ಕೋಬೇಕು ಅಂದರೆ ನೀವು ಮಾಮೂಲಿ ಬ್ಲೌಸ್ಗೆ ನೀವು ಕಟಿಂಗ್ ಮಾಡ್ಕೊಂಡು ಹೊಲಿತೀರ, ಆ ಬ್ಲೌಸ್ಗೆ ಮಾಮೂಲಿ ಸ್ಲೀವ್ ಅಟ್ಯಾಚ್ ಮಾಡ್ಕೊಂಡು ಹೋಗ್ತೀರಾ. ಬಟ್ ಇದು ಪೈಪಿಂಗ್ ಕೊಟ್ಟಿರ್ತಾರೆ, ವಿತ್ ಇದ್ರ ಸ್ಲೀವ್ಲೆಸ್ ಇದಿರುತ್ತೆ, ನಾವು ಸ್ಲೀವ್ ಅಟ್ಯಾಚ್ ಮಾಡ್ಕೋಬೇಕು. ಇದು ರೆಡಿಮೇಡ್ ಬ್ಲೌಸ್ಗೆ ಪೈಪಿಂಗ್ ಕೊಟ್ಟಿರ್ತಾರೆ ಇಲ್ಲಿ ನೀಟಾಗಿ ಶೋಲ್ಡರ್ ಹತ್ರ, ಶೋಲ್ಡರಿಂದ ಕೆಳ್ಕಂಕ್ಳ ತನಕ. ಅದರಿಂದ ಈ ಥರನೇ ಇದು ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ನಾನು ಎರಡು ನೀಟಾಗಿ ತುಂಬ ನೀಟಾಗಿ ಎಳ್ದಿಟ್ಕೊಂಡು ಲೈನಿಂಗು ಮತ್ತು ನೀವು ಯಾವುದೇ ಕಾರಣಕ್ಕೂ ಮೇಲ್ಗಡೆ ಇದನ್ನು ಬ್ಲೌಸ್ನ ಎಳ್ದು ಇಟ್ಕೊಳ್ದೆ ಹೋದ್ರೂ ಸ್ಲೀವ್ ಅಟ್ಯಾಚ್ ಮಾಡ್ತಿರಲ್ಲ, ಸ್ಲೀವ್ನ ಎಳ್ದಿಟ್ಕೊಂಡು ಅಟ್ಯಾಚ್ ಮಾಡಬೇಕಾಗುತ್ತೆ. ಎರಡೂ ಕೂಡ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡು ಹೋಗಿ. ನಾನು ಸ್ವಲ್ಪ ಹತ್ರದಲ್ಲೇ ಇಟ್ಕೊಂಡು ನಿಮಗೆ ಝೂಮ್ ಮಾಡಿಕೊಂಡೇ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಯಾವ ಥರ ಇದು ಮಾಡಿ ಹೊಲಿಗೆ ಹಾಕಬೇಕು ಅಂತ. ನೋಡಿ, ಫಸ್ಟು ನಾನು ಬಂದು ಫ್ರಂಟ್ ಸೈಡು ಇದಿದೆಯಲ್ಲ ಪೈಪಿಂಗ್ ಥರ ಕಟ್ಟಿದ್ದೀರಲ್ಲ, ಅಲ್ಲಿಗೆ ಹೊಲಿಗೆ ಹಾಕ್ತಾ ಹೋಗ್ತಾ ಇದ್ದೀನಿ. ಆನಂತರ ಒಂದು ಕ್ರಾಸ್ ಮಾಡಿಕೊಂಡು ಎರಡು ಹೊಲಿಗೆನೂ ಕೂಡ ನಾನು ಕೊಟ್ಟಿದ್ದೀನಿ. ಅದು ಹಿಂದೆಗಡೆ ಇನ್ನೊಂದು ಬರುತ್ತೆ, ಸ್ವಲ್ಪ ಕಾಲು ಇಂಚಷ್ಟು ಬಿಟ್ಟು ನೋಡಿ, ವಾಪಸ್ ರಿಟರ್ನ್ ತೊಗೊಂಡು ಕಾಲು ಇಂಚಷ್ಟು ಬಿಟ್ಟು ಆನಂತರ ಬಂದು ನೀವು ಹೊಲಿಗೆ ಹಾಕ್ತಾ ಹೋಗಿ. ತುಂಬ ನೀಟಾಗಿ ಪರ್ಫೆಕ್ಟಾಗಿ ನೀಟಾಗಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೀವು ಡ್ರೆಸ್ಗೆ ನೀವು ಹಾಫ್ ಇಂಚು ಮುಂದೆಗಡೆ ಸ್ಲೀವ್ ತೊಗೊಳ್ಳಲ್ಲ, ಕಟ್ ಮಾಡಲ್ಲ, ಹಾಗೆ ಅಟ್ಯಾಚ್ ಮಾಡ್ತೀರಾ. ಬಟ್ ಇದಕ್ಕೆ ನೀವೇನು ಮಾಡಬೇಕು, ಹಾಫ್ ಇಂಚ್ ನೀವು ಅಟ್ಯಾಚ್ ಮಾಡಲೇಬೇಕಾಗುತ್ತೆ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ನೀಟಾಗಿ ನೀಟಾಗಿ ಎರಡು ಸೈಡು ಕೂಡ ಹೊಲಿಗೆ ಹಾಕೋಬೋದು. ಎರಡು ಸೈಡು ಅಟ್ಯಾಚ್ ಮಾಡಿ ತೋರಿಸಿದ್ದೀನಿ. ನೀಟಾಗಿ ಇದನ್ನು ಹೊಲಿಗೆ ಹಾಕ್ಕೊಂಡು ನೀವೇನು ಮಾಡಿ ಅಂತಂದರೆ ನೆಕ್ಸ್ಟು ಅಳತೆ ಬ್ಲೌಸ್ ತೊಗೊಳ್ಳಿ. ಬ್ಲೌಸ್ ತೊಗೊಂಡು ಅಳತೆ ಮಾಡ್ಕೊಳ್ಳಿ ಎಷ್ಟೆಷ್ಟು ಇಂಚಿದೆ ಅಂತ. ಇವ್ರದ್ದು ನನ್ನ ಬ್ಲೌಸ್ ಎಷ್ಟು ಇಂಚಿದೆ ಅಂತ ನನಗೆ ಆಲ್ಮೋಸ್ಟ್ ಗೊತ್ತಿತ್ತು, ಅದರಿಂದ ನಾನು ಅಳತೆ ಇಟ್ಕೊಂಡೆ. ಅವ್ರು ಹೇಳ್ಬಿಟ್ಟು ಹೋಗಿದ್ರು ಇಷ್ಟು ಇಂಚು ಅಂತ, ಯಾಕಂದರೆ ಅವ್ರು ಅಳತೆ ಬ್ಲೌಸ್ ಕೊಟ್ಟಿರಲಿಲ್ಲ, ಇಷ್ಟಿಷ್ಟು ಇಂಚು ಬೇಕು ಅಂತ ಹೇಳಿದರು. ಅದರಿಂದ ನಾನು ಅಷ್ಟು ಇಂಚೆ ಕೂಡ ನಾನು ಅಟ್ಯಾಚ್ ಮಾಡಿದೆ. ನಾನು ಮುಂದೆಗಡೆ ಫ್ರಂಟು ತೋಳತ್ರ ಎಷ್ಟು ಇಂಚ್ ಬೇಕು, ಆನಂತರ ಕಂಕ್ಳು ಎಷ್ಟು ಇಂಚ್ ಬೇಕು, ಮತ್ತು ಬಾಡಿ ಪಿಟ್ಟಿಂಗ್ ಎಷ್ಟು ಇಂಚ್ ಬೇಕು, ಅಂದರೆ ಸುತ್ತಳತೆ ಅವ್ರಿಗೆ ಎಷ್ಟು ಬೇಕು. ಕೆಲವ್ರಿಗೆ ಸುತ್ತಳತೆ 34 ಇರುತ್ತೆ, 35 ಇರುತ್ತೆ. ತುಂಬ ದಪ್ಪ ಇರೋರಿಗೆ 40, 42 ತನಕನೂ ಇರುತ್ತೆ. ಸಣ್ಣ ಇರೋರಿಗೆ 30, 38, 32 ಆ ಥರ ಸುತ್ತಳತೆ ಇರುತ್ತೆ. ಆ ಥರ ನೀವು ಏನು ಮಾಡ್ಕೋಬೇಕು, ಸುತ್ತಳತೆನ ತೊಗೋಬೇಕು. ಫಸ್ಟು ನೀವು ಯಾವಾಗಲೂ ತೋಳತ್ರ ತೊಗೊಳ್ಳಿ, ತೋಳಾದ್ಮೇಲೆ ಕಂಕ್ಳು ತೊಗೊಳ್ಳಿ. ಕೆಲವ್ರಿಗೆ ತೋಳು ದಪ್ಪ ಇರುತ್ತೆ, ತೋಳು ಸಣ್ಣ ಇರುತ್ತೆ. ಅದಕ್ಕೆ ಕರೆಕ್ಟಾಗಿ ಕಂಕ್ಳು ಕರೆಕ್ಟಾಗಿ ಇಟ್ಕೊಳ್ಳಿ. ತೋಳು ಕಂಕ್ಳು ಕಂಕ್ಳು ತೊಗೊಂಡು ಟಿಕ್ ಹಾಕೊಂತ ಹೋಗಿ. ಆನಂತರ ಬಂದು ಬಾಡಿ ಸುತ್ತಳತೆ ತೊಗೊಳ್ಳಿ. ಫ್ರಂಟ್ ಸೈಡ್ ಎಷ್ಟು ಸುತ್ತಳತೆ ಅಂದರೆ ಫುಲ್ ಸುತ್ತಳತೆ ಎಲ್ಲ ಫ್ರಂಟ್ ಸೈಡ್ ತೊಗೊಳ್ಳಿ ಎಷ್ಟಿದೆ ಅಂತ. ಆನಂತರ ತೊಗೊಂಡು ಮೇಲ್ಗಡೆ ಫಸ್ಟ್ ಯಾವುದೇ ಹೊಲಿಗೆ ಹಾಕಬೇಕಂದ್ರೆ ಟಾಕ್ ಹಾಕಿ ಹಾಕ್ಕೊಂಡ್ರೆ ಲಾಸ್ಟ್ ಫಸ್ಟು ಮತ್ತು ಲಾಸ್ಟಲ್ಲಿ ಟಾಕ್ ಹಾಕಿದ್ರೆ ತುಂಬ ನೀಟಾಗಿ ಬರುತ್ತೆ. ಹೊಲಿಗೆ ಯಾವಾಗಲೂ ಕೀಳಲ್ಲ, ಲೈಫ್ ಟೈಮ್ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಅವ್ರದ್ದು ನಡು ಎಷ್ಟಿದೆ ಅನ್ನೋದನ್ನು ಕೂಡ ತೊಗೊಂಡು ನೀವು, ಅಂದರೆ ನಡುನು ಸುತ್ತಳತೆ ಎಷ್ಟಿರಬೇಕು ಅಂತ ಗೊತ್ತಿರಬೇಕು. ಬಾಡಿ ಸುತ್ತಳತೆ ಇರೋಷ್ಟು ನಡು ಸುತ್ತಳತೆ ಇರಲ್ಲ, ಯಾಕಂದರೆ ನಡು ಸ್ವಲ್ಪ ಕಡಿಮೆನೇ ಇರುತ್ತೆ. ಅದಕ್ಕೋಸ್ಕರ ನೀವು ಕರೆಕ್ಟಾಗಿ ಸ್ಟ್ರೈಟು ಹೊಲಿಗೆ ಬರೋ ಥರ ನೀಟಾಗಿ ನೋಡಿಕೊಂಡು ಹೊಲಿಗೆ ಹಾಕ್ಕೊಳ್ಳಿ. ಒಂದೊಂದು ಸೈಡು ಬಂದು ನೀವು ಎರಡೆರಡು ಹೊಲಿಗೆ, ಇದು ರೆಡಿಮೇಡ್ ಬ್ಲೌಸ್ ಆಗಿರೋದ್ರಿಂದ ಯಾರು ಒಂದೇ ಹೊಲಿಗೆ ಕೊಟ್ಟಿರ್ತಾರೆ, ಆ ಹೊಲಿಗೆನೂ ನಾವು ತೆಗೆದುಬಿಟ್ಟಿರ್ತೀನಿ ಅದು ಹೊಲಿಗೆನ. ಅದಕ್ಕೋಸ್ಕರ ಬಂದು ಅದಕ್ಕೆ ನೀವು ಮೂರು ಮೂರು ಹೊಲಿಗೆ ಕೊಡಿ. ಎರಡು ಸೈಡು ಕೂಡ ಅದೇ ಥರ ಇದು ಮಾಡಿಕೊಂಡು ಮೂರು ಮೂರು ಹೊಲಿಗೆನೂ ಕೊಡಿ. ಆ ನಂತರ ನೀವು ನೋಡಿ ಅದು ಸ್ಲೀವ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಮಾಮೂಲಿ ಬ್ಲೌಸ್ಗಿಂತನೂ ಕೂಡ ಈ ಥರ ಸ್ಲೀವ್ ಅಟ್ಯಾಚ್ ಮಾಡೋದ್ರೆ ತುಂಬ ರೆಡಿಮೇಡ್ ಬ್ಲೌಸು ಪೈಪಿಂಗು ಕಟ್ಟಿರೋದ್ರಿಂದ ಅವರು ತುಂಬ ಚೆನ್ನಾಗಿರುತ್ತೆ. ಇದು ಬಟ್ಟೆ ಸ್ವಲ್ಪ ಗ್ರ್ಯಾಂಡಾಗಿತ್ತು, ಸ್ವಲ್ಪ ಗ್ರ್ಯಾಂಡಾಗಿರೋದ್ರಿಂದ ತುಂಬ ನೀಟಾಗೂ ಕಾಣ್ತಾ ಇತ್ತು. ವೈಟು ಲುಕ್ ಆಗಿದೆ, ಸ್ಟೋನ್ ಎಲ್ಲ ಇತ್ತು. ಅದರಿಂದ ಸ್ವಲ್ಪ ನಾನು ನಿಧಾನಕ್ಕಾಗಿದೆ ವಿಡಿಯೋ. ನಿಧಾನ ಆದರೂ ಪರವಾಗಿಲ್ಲ, ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗೋದು ಯಾವ ಥರ ಸೇರಿಸ್ಬೇಕು, ಏನು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನೋಡ್ತಾ ಇರ್ಬೋದು ನೀವು. ನಾನು ಸೇರಿಸಿದ್ದೀನಿ. ಇದು ರೆಡಿಮೇಡ್ ಬ್ಲೌಸ್ ಅಂದರೆ ಯಾರು ನಂಬಲ್ಲ, ನೀವೇ ಸ್ಟಿಚ್ ಮಾಡಿದ್ದೀರಾ ಅಂತ ಹೇಳ್ತಾರೆ. ಇದು ರೆಡಿಮೇಡ್ ಬ್ಲೌಸೇನೇ ತೊಗೊಬಂದು ನಾನು ಸ್ಟಿಚ್ ಮಾಡೋದು ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿದೆ ಅಂತ. ನೋಡಿ, ಮುಂದೆ ಶೇಪು ಮತ್ತು ಹಿಂದೆ ಶೇಪು ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಅಲ್ಲೂ ಕೂಡ ಕುಚ್ಚು ಥರ ಅವರೇನೆ ಕೊಟ್ಟಿದ್ದಾರೆ. ಇದಕ್ಕೆ ಜಸ್ಟ್ 250 ರುಪೀಸ್ ಅಷ್ಟೇ ರೆಡಿಮೇಡ್ ಬ್ಲೌಸ್ಗೆ. ಇದಕ್ಕೆ 250. ಇದು ಮೈಸೂರಲ್ಲಿ ಪರ್ಚೇಸ್ ಮಾಡಿರೋದು. ಮೈಸೂರಲ್ಲಿ ಮಾರ್ಕೆಟಲ್ಲಿ ಎಲ್ಲಾದರೂ ಹೋಗಿ ಬ್ಲೌಸ್ ಅಂಗಡಿಗಳು ತುಂಬ ಇವೆ, ಅಲ್ಲಿ ಹೋಗಿ ನೋಡಿದ್ರೆ ಸಿಗ್ತವೆ ನಿಮಗೆ. ತುಂಬ ಗ್ರ್ಯಾಂಡಾಗಿದೆ, ಕಡಿಮೆ ರೇಟಲ್ಲಿ ತುಂಬ ಗ್ರ್ಯಾಂಡಾಗಿದೆ. ಜಸ್ಟ್ 250 ರುಪೀಸ್ ಅಷ್ಟೇ ಬ್ಲೌಸು. ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಡಿಸೈನ್ ಆಗಿದೆ ಅಂದರೆ ನಿಮಗೆ ಮೊಬೈಲಲ್ಲಿ ಗೊತ್ತಾಗಲ್ಲ, ನೀವು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ತುಂಬ ಅಟ್ರಾಕ್ಟಾಗಿರುತ್ತೆ, ತುಂಬ ಚೆನ್ನಾಗೂ ಕೂಡ ಇದೆ ಇದು. ಇದು 4 ಇಂಚಿದೆ ತೋಳಷ್ಟೇ, ಸ್ಲೀವ್ 4 ಇಂಚ್ ತೋಳು ಇಟ್ಟಿದ್ದೀನಿ ನಾನು.
ನೋಡಿ ಎಷ್ಟು ನೀಟಾಗಿದೆ. ಬೇಕು ಅಂತಂದರೆ ನೀವು ಕೂಡ ಪರ್ಚೇಸ್ ಮಾಡಿ ಹೋಗಿ ಮೈಸೂರಲ್ಲಿ, ತುಂಬ ಚೆನ್ನಾಗಿದೆ. ಹಾಕಿ ನೋಡಿದ್ರೆ ಕರೆಕ್ಟು ಪರ್ಫೆಕ್ಟಾಗಿರುತ್ತೆ. ಸ್ಲೀವ್ ಕೂಡ ಎಲ್ಲೂ ಹಿಂದಗಡೆ ಎಲ್ಲ ಬುಕ್ ಅಂದ್ಕೊಳ್ಳೋದು ಆ ಥರ ಏನಿಲ್ಲ, ತುಂಬ ನೀಟಾಗಿದೆ. ನಿಮ್ಗೆ ಏನಾದ್ರು ಬೇಕು ಅಂದರೆ ನೀವು ಹೋಗಿ ಪರ್ಚೇಸ್ ಮಾಡಿ, ನೀವು ಇದೇ ಥರ ಸ್ಲೀವ್ ಅಟ್ಯಾಚ್ ಮಾಡಿಸ್ಕೊಳ್ಳಿ. ಇಲ್ಲ ನೀವೇ ಹೊಲಿತೀರ ಅಂದರೆ ನೀವೇ ಇದೇ ಥರ ಅಟ್ಯಾಚ್ ಮಾಡ್ಕೊಳ್ಳಿ, ತುಂಬ ನೀಟಾಗಿ ಕಾಣುತ್ತೆ. ನಾನು ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ನೋಡಿದವರೆಲ್ಲ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.